ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತೊಂದು ದಿನ ಒಂದು ಕುಟುಂಬ ಅಂತ ಅಂದ ಮೇಲೆ ಅಲ್ಲಿ ನೂರೆಂಟು ಕಲಹಗಳು, ಜಗಳ, ಜಂಜಾಟ ಸಹಜವಾಗಿ ಇರ್ತಕ್ಕಂಥದ್ದು. ಹಾಗೆ ಇವತ್ತು ಎಷ್ಟೇ ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸವನ್ನು ತರಬೇಕು, ಒಬ್ರನ್ನೊಬ್ಬರನ್ನ ಗೌರವಿಸುವಂಥ ವ್ಯವಸ್ಥೆಯನ್ನು ತರಬೇಕು, ಕುಟುಂಬ ಕ್ಲೇಶಗಳಿಂದ, ಕುಟುಂಬ ಕಲಹಗಳಿಂದ ದೂರ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಬಹಳ ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ. ಬಟ್ ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಕುಟುಂಬ ಕಲಹಗಳು ನಿರಂತರವಾಗಿ ನಡೀತಾ ಇದೆ. ಇದು ನಾನಾ ವಿಧಾನಗಳಿಂದ, ಅಂದರೆ ಒಂದು ವಿಶೇಷವಾಗಿ ಆಸ್ತಿ ಪಾಸ್ತಿ ವಿಚಾರದಿಂದ ಆಗಿರ್ಬೋದು, ಗಂಡ ಹೆಂಡತಿಯ ಸಮಸ್ಯೆಯಿಂದ ಆಗಿರ್ಬೋದು, ಅಥವಾ ವಿವಾಹಾದಿ ವಿಚಾರಗಳಿಂದ ಆಗಿರ್ಬೋದು. ಸೊ ಮತ್ತು ಕುಟುಂಬದಲ್ಲೇ ತಾನು ಮೇಲು ನಾನು ಕೀಳು ಅನ್ನುವಂತಹ ಭಾವನೆಗಳಿಂದ ಆಗಿರ್ಬೋದು, ಕುಟುಂಬಕ್ಕಾಗಿ ನಾನು ಮಾಡಿದೆ, ನನ್ನಿಂದ ಕುಟುಂಬ ಅನ್ನುವಂಥವರು ಬಹಳ ಜನ. ಸೊ ಒಂದು ಪರಿವಾರ ಅಥವಾ ಒಂದು ಕುಟುಂಬ, ಒಂದು ಸಂಬಂಧಗಳು, ಇದರಲ್ಲಿ ಪರಸ್ಪರವಾದಂತಹ ಒಂದು ಪ್ರೀತಿ, ವಾತ್ಸಲ್ಯ, ಮಮಕಾರ ಅಂತಕ್ಕಂಥದ್ದಿಲ್ಲ ಅಂತಂದಾಗ ಜಗಳ ಅಂತಕ್ಕಂಥದ್ದು ಸಹಜ, ದ್ವೇಷ ಅಂತಕ್ಕಂಥದ್ದು ಸಹಜ. ಸೊ ಈ ಸಾಂಸಾರಿಕ ಮತ್ತು ಈ ಒಂದು ಕೌಟುಂಬಿಕ ಕ್ಲೇಶಗಳು, ಕೌಟುಂಬದಲ್ಲಿ ಜಗಳ ಏನಾಗ್ತದೆ, ಕೆಲವೊಂದು ತಂದೆ ತಾಯಿಯರಿಗೆ ಆ ಒಂದು ಮಕ್ಕಳು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಸುಖ ಸಂತೋಷದಿಂದ ಇರಬೇಕನ್ನುವಂಥದ್ದು ಸಹಜವಾದಂತಹ ಆಸೆ ಆಗಿರ್ತದೆ. ಹಾಗೆ ತನ್ನ ಕುಟುಂಬ ಪರಿವಾರದವರೊಟ್ಟಿಗೆ ಸುಖ ಸಂತೋಷದಿಂದ ಇರಬೇಕು ಅನ್ನುವಂಥದ್ದು ಇರ್ತದೆ. ಏನಾಗ್ತದೆ, ಕೆಲವೊಂದು ಬಾರಿ ಅಣ್ಣ ತಮ್ಮಂದಿರಲ್ಲಿ ಜಗಳ, ಸ್ವತಃ ಅಕ್ಕ ತಂಗಿಯರನ್ನ ಸುಮ್ಮನೆ ವ್ಯರ್ಥ ಸತಾಯಿಸುವಂಥದ್ದು, ಆಕೆಯನ್ನು ತುಚ್ಛವಾಗಿ ನೋಡುವಂಥದ್ದು, ಹೀಗೆ ತವರು ಮನೆಗೆ ಬರುವಂತಹ ವ್ಯವಸ್ಥೆನೇ ನಾಶ ಮಾಡಿಬಿಟ್ಟಿರ್ತಾರೆ ಕೆಲವೊಂದು ಬಾರಿ. ಅವ್ರುಗಳು ಕೂಡ ಅಣ್ಣ ತಮ್ಮಂದಿರ ಮೇಲೆ ಪ್ರೀತಿ ವಿಶ್ವಾಸವನ್ನು ಮರೆತು ಆಸ್ತಿ ಅಂತಸ್ತು ಅನ್ನುವಂಥ ವಿಚಾರಕ್ಕೆ ಹೋಗುವಂಥದ್ದು. ಹೀಗೆ ಅದಲ್ಲದೆ ಪತಿ ಪತ್ನಿಯರ ಒಂದು ಕಿರಿಕಿರಿ, ಜಗಳ, ಜಂಜಾಟ, ಇವು ಎಲ್ಲವನ್ನ ಕಂಡಂತಹ ಕುಟುಂಬ ಬಹಳನೇ ಒಂದು ರೀತಿಯಲ್ಲಿ ಏನಪ್ಪ ನಮ್ಮ ಮನೆಯಲ್ಲಿ ಸದಾ ಜಗಳ, ನಾವು ಎಷ್ಟೇ ಚೆನ್ನಾಗಿದ್ದರೂ ಇವತ್ತು ಆರ್ಥಿಕವಾಗಿ ಚೆನ್ನಾಗಿದ್ದೀವಿ, ಭಗವಂತ ನಮಗೇನು ಕೊರತೆ ಮಾಡಿಲ್ಲ, ಬಟ್ ಮಾನಸಿಕ ನೆಮ್ಮದಿನೇ ಇಲ್ಲ ಅಂದಮೇಲೆ ಕೋಟಿ ಇದ್ದು ಏನು ಪ್ರಯೋಜನ? ನೋಡಿ, ಇವತ್ತು ಮನುಷ್ಯ ಎಲ್ಲದರಿಂದನೂ ವಂಚಿತನಾಗ್ತಾ ಇದ್ದಾನೆ. ಇವತ್ತಿನ ಕಾಲಮಾನದಲ್ಲಿ ಮಕ್ಕಳಿಂದ ತಂದೆ ತಾಯಿಯರು ದೂರ ಆಗ್ತಾ ಇದ್ದಾರೆ, ತಂದೆ ತಾಯಿಯಿಂದ ಮಕ್ಕಳು ದೂರ ಆಗ್ತಾ ಇದ್ದಾರೆ. ಆರ್ಥಿಕ ಹಣದ ಒಂದು ವ್ಯವಸ್ಥೆಗೆ ಬಂದಿದ ತಕ್ಷಣ ಮನುಷ್ಯ ಅಕ್ಕ ತಂಗಿ ಅಣ್ಣ ತಮ್ಮ ಮಕ್ಕಳು ಅನ್ನುವಂಥದ್ದನ್ನು ನೋಡುವಂತಹ ವ್ಯವಸ್ಥೆಯನ್ನು ಬಿಟ್ಟಿದ್ದಾನೆ. ಸ್ವಾರ್ಥವಾಗಿ ವಿವೇಚನೆ, ಅವಿವೇಕಿಯಾಗಿ ವರ್ತನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಷ್ಟೋ ದಿನಗಳಲ್ಲಿ ನೋಡುತ್ತೀವಿ. ಹೀಗೆ ಒಂದು ಕುಟುಂಬ, ಪ್ರತಿಷ್ಠಿತವಾದಂತಹ ಕುಟುಂಬ ಇವತ್ತೊಂದು ದಿನ ಎಲ್ಲ ಇದೆ ಗುರುಗಳೇ, ನಮಗೆ ನಮ್ಮ ಮನೆಯಲ್ಲಿ ನಮ್ಮ ಮಗ ಸೊಸೆ ಜಗಳ ಆಡ್ತಾ ಇದ್ದಾರೆ, ಮನೆಯಲ್ಲಿ ಅವ್ರು ಜಗಳ ನೋಡ್ತಾ ಇದ್ರೆ ನಮಗೆ ನಿತ್ಯ ನೆಮ್ಮದಿ ಅನ್ನೋದೇ ಇಲ್ಲ. ನನ್ನ ಮಗನ ಕಂಡ್ರೆ ನಮ್ಮ ಸೊಸೆಗಾಗಲ್ಲ, ನಮ್ಮ ಸೊಸೆ ಕಂಡ್ರೆ ನನ್ನ ಮಗನಿಗಾಗಲ್ಲ. ಈ ರೀತಿಯಾದಂತಹ ಸಂಕಷ್ಟಗಳನ್ನು ಕೇಳ್ಕೊಂಬರುವಂಥವ್ರು ಹೆಚ್ಚು. ಅದಲ್ಲದೆ ನೋಡಿ ಗುರುಗಳೇ, ನಮ್ಮ ಮನೆಯ ಆಸ್ತಿ ಇವತ್ತು ಬಹಳ ಒಗ್ಗಟ್ಟಾಗಿದ್ವಿ ನಾವು. ಇವತ್ತು ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣಗಳಿಂದಾಗಿ ನಮ್ಮ ಮನೆ ಒಡೆದೋಗ್ತಾ ಇದೆ. ಅಣ್ಣ ತಮ್ಮಂದಿರು ಒಳ್ಳೆ ರಾಮ ಲಕ್ಷ್ಮಣನ ಥರ ಇದ್ದಂಥವ್ರು ಇವತ್ತೊಂದು ದಿನ ಬೇರೆ ಬೇರೆ ಆಗೋ ಪರಿಸ್ಥಿತಿ ಬಂದಿದೆ. ಬೇರೆ ಬೇರೆ ಆದರೂ ನೆಮ್ಮದಿಯಾಗಿದ್ದರೆ ನಮಗೆ ಸಾಕು, ನಮ್ಮ ಮಕ್ಕಳು ಎಲ್ಲೋ ನಮ್ಮ ಮನೆಯಲ್ಲೇ ನಮ್ಮ ಜೊತೆನೇ ಇರಬೇಕು ಅನ್ನುವಂಥ ನಮ್ಗೆ ಆಸೆ ಇಲ್ಲ, ಎಲ್ಲಾದರೂ ಸಂತೋಷವಾಗಿರಬೇಕು ಅಂದರೆ ಇಲ್ಲಿ ಅಣ್ಣ ತಮ್ಮಂದಿರಲ್ಲಿ ನಾನು ಅವನನ್ನು ಸಾಯಿಸ್ತೀನಿ, ಇವನು ನನ್ನನ್ನು ಸಾಯಿಸ್ತಾನೆ ಅನ್ನುವಷ್ಟು ವೈಷಮ್ಯವನ್ನು ಕ್ರಿಯೇಟ್ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಅದಲ್ಲದೆ ನನ್ನ ಮನೆಯಲ್ಲಿ ನನಗೆ ಇನ್ನೂ ಮಕ್ಕಳಲ್ಲಿ ಇನ್ನೂ ಕೆಲವರಿಗೆ ವಿವಾಹನೇ ಮಾಡಿಲ್ಲ, ಆಗಲೇ ಹಿರಿಯಾತ ಮನೆಯಿಂದ ಬಿಟ್ಟು ಹೋಗ್ತೀನಿ ಅಂತ ಇದ್ದಾನೆ. ಸೊ ಮಕ್ಕಳಿಗೆ ವಿವಾಹದ್ದು ಮಾಡಬೇಕು ಅನ್ನುವಂಥ ವಿಚಾರ ಇದ್ದರೆ ವಿವಾಹಕ್ಕೆ ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ, ಅವ್ರದ್ದೇ ದಾರಿ ಅವ್ರದ್ದೇ ಹಠ, ಈ ರೀತಿ. ಹೀಗೆ ಕುಟುಂಬಗಳಲ್ಲಿ ನಾನಾ ರೀತಿಯಾದಂತಹ ಕಲಹಗಳು ಮತ್ತು ಸಂಬಂಧಗಳು, ಇಲ್ಲಿಯೇ ಸಂಬಂಧ ಮಾಡಬೇಕು ಅಲ್ಲಿಯೇ ಸಂಬಂಧ ಮಾಡಬೇಕು ಅನ್ನುವಂತಹ ಮಾತುಕತೆಗಳಿಂದಾಗಿ ಅವರ ವರ್ತನೆಗಳಿಂದಾಗಿ ವಿಭಜನೆಯಾಗಿ ಮಾವ ಅಕ್ಕ ತಂಗಿ ಇವರೊಟ್ಟಿಗೂ ಕೂಡ ಸಂಬಂಧಗಳಲ್ಲೂ ಕೂಡ ಒಂದು ಭಿನ್ನಾಭಿಪ್ರಾಯ ಸೃಷ್ಟಿಯಾಗಿರ್ತಕ್ಕಂಥದ್ದು, ಸಂಬಂಧಗಳು ಮುರಿತಾ ಇರ್ತಕ್ಕಂಥದ್ದು. ಇವತ್ತು ನಿಮ್ಮ ಸೋದರ ಮಾವ ನಿಮ್ಮ ಎದುರುಗಡೆ ಇದ್ದರೆ ನೀವು ಮಾತಾಡೋಕ್ಕಾಗ್ತಾ ಇಲ್ಲ, ಹೆಂಗಿದೆ ಮಾವ ಚೆನ್ನಾಗಿದೆಯಾ ಅಂತ ಕೇಳೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಕ್ಲೇಶ, ಯಾವುದೋ ಒಂದು ದ್ವೇಷ, ಯಾವುದೋ ಸಂದರ್ಭದಲ್ಲಿ ಆಡಿದಂತಹ ಮಾತುಗಳು. ಹೀಗೆ ಏನಾಗ್ತಾ ಇದೆ, ಇವತ್ತು ನೀವು ಎಲ್ಲರೊಟ್ಟಿಗೂ ಸುಖವಾಗಿ ಬಯಸಬೇಕು ಅನ್ನುವಂಥ ವಿಚಾರಗಳಿದ್ರೂ ಕೂಡ ಆಗ್ತಾ ಇಲ್ಲ. ನೋಡಿ, ಇವತ್ತು ಸಂಪತ್ತಿದೆ, ಧನಧಾನ್ಯ ಎಲ್ಲವೂ ಇದೆ, ಪ್ರತಿಯೊಂದು ಇದ್ರೂ ಕೂಡ ಇವತ್ತು ಮನಸ್ಸಿಗೆ ನೆಮ್ಮದಿ ಇಲ್ಲ. ಹಾಗೆ ಇವತ್ತು ತುಂಬ ಆತ್ಮೀಯರು, ಬಹಳ ಪ್ರೀತಿ ವಿಶ್ವಾಸ ಸಂಬಂಧ ಇದ್ದಿರ್ತಕ್ಕಂಥದ್ದು, ಅಕ್ಕಪಕ್ಕದ ಮನೆಯವರೊಟ್ಟಿಗಿದ್ದಂಥ ಸಂಬಂಧಗಳಿಂದಾಗಿ ಮನೆಯ ನಾಶ ಆಗಿರುವಂಥದ್ದು, ಅವರಿಂದ ತಂದು ಇವ್ರಿಗೆ, ಇವರಿಂದ ತಂದು ಇವ್ರಿಗೆ ತಂದಿಟ್ಟು ನಿಮ್ಮ ಕುಟುಂಬದಲ್ಲಿ ಸುಮ್ಮನೆ ವ್ಯರ್ಥ ಆಗ್ತಾ ಇರ್ತಕ್ಕಂಥ. ನೋಡಿ, ಮನೆ ಗುಟ್ಟು ರಾಗಿ ರಟ್ಟು ಅಂತಾರೆ. ಹಾಗೆ ಇವತ್ತು ಕುಟುಂಬದಲ್ಲಿ ಒಂದು ಒಗ್ಗಟ್ಟನ್ನೋದಿರಬೇಕು. ಆ ಕುಟುಂಬದಲ್ಲಿ ಇರುವಂತಹ ಸಂಕಷ್ಟಗಳನ್ನು ಕುಟುಂಬದಲ್ಲೇ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ಆಗ ಆ ಒಂದು ಕುಟುಂಬಕ್ಕೊಂದು ಬೆಲೆ. ಇವತ್ತು ನೋಡಿ ಎಷ್ಟು ಒಂದು ಕೂಡು ಕುಟುಂಬವನ್ನು ನಾವು ನೋಡ್ಬೋದು, ಬೆರಳೆಣಿಕೆ ಅಷ್ಟೇ. ಇವತ್ತಿನ ದಿನ ಕೂಡು ಕುಟುಂಬವನ್ನು ನೋಡ್ತಕ್ಕಂಥದ್ದು ಬಹಳ ಬೆರಳೆಣಿಕೆ ಅಷ್ಟೇ. ನೋಡಿ, ಆ ಕೂಡು ಕುಟುಂಬದಲ್ಲಿರುವಂತಹ ಸ್ವರ್ಗನೇ ಬೇರೆ. ಇವತ್ತು ಸ್ವತಂತ್ರವಾಗಿ ನಾವೇನೋ ಮಾಡ್ತೀವಿ, ಏನೋ ಹೋಗ್ತೀವಿ ಅಂತ ಹೋಗಿರ್ತಕ್ಕಂಥವ್ರು ಎಷ್ಟೋ ಜನಗಳು ನಷ್ಟ. ಹಿರಿಯರ ಮಾತನ್ನು ಕೇಳದೆ ಪತಿ ಪತ್ನಿಯರು ದೂರ ಆಗ್ತಾರೆ, ಹೋಗಿದ್ದ ಆರು ತಿಂಗಳಿಗೇನೆ ಡಿವೋರ್ಸ್ ಆಗಿ ಬಂದಿರ್ತಾರೆ, ಅವರಲ್ಲೇ ಹೊಂದಾಣಿಕೆ ಇರೋದಿಲ್ಲ ಇರೋದಿಲ್ಲ. ಹಾಗೆ ತಂದೆ ತಾಯಿಯವರು ಕುಟುಂಬದ ವ್ಯವಸ್ಥೆಯಿಂದ ನೀನು ಬದುಕೋಗಪ್ಪ ಅಂತ ತುಂಬ ಆಸ್ತಿ ಪಾಸ್ತಿ ಎಲ್ಲ ಕೊಟ್ಟಿರ್ತಾರೆ, ಒಂದು ವರ್ಷಕ್ಕೆ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿರ್ತಾನೆ. ಸೊ ಹೀಗೆ ನಾನಾ ವಿಧದಲ್ಲಿ ನಾಲ್ಕಾರು ಜನಗಳ ಮಾತುಗಳನ್ನು ಕೇಳಿ ಸ್ವತಃ ತಮ್ಮ ಕುಟುಂಬ ನಾಶ ಆಗ್ತಾ ಇದೆ ಅನ್ನುವಂಥ ಅರಿವನ್ನೂ ಸಹ ಇರದೆ ಕುಟುಂಬ ನಾಶ ಮಾಡ್ಕೊಂಡಿರತಕ್ಕಂಥದ್ದು. ಏನಪ್ಪ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಈ ಕುಟುಂಬದ ಬಗ್ಗೆನೇ ಹೇಳ್ತಾ ಇದ್ದಾರೆ ಗುರುಗಳು ಅಂದರೆ, ಇದ್ರ ಬಗ್ಗೆ ನಮಗೆ ತುಂಬ ಜನಗಳು ಕೇಳ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಬೇಕು, ನಮ್ಮ ಮಕ್ಕಳು ನಾವು ಹೇಳಿದ್ದ ದಾರಿಲಿ ಸಾಕಬೇಕು, ನಮ್ಮ ಮಕ್ಕಳಿಗೆ ಇಂಥ ಕಡೆ ವಿವಾಹ ಮಾಡಬೇಕಂತ ಇದ್ದೀವಿ ಒಪ್ಕೋಬೇಕು, ಇಂಥ ಪಾಲನ್ನು ಅವ್ರಿಗೆ ಕೊಡಬೇಕು ಅಂತ ಇದ್ದೀವಿ ಅದನ್ನು ತಗೋಬೇಕು, ಹೀಗೆ ನೂರೆಂಟು ಪ್ರಶ್ನೆಗಳು ಕುಟುಂಬದ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ಹಿರಿಯರು ನೊಂದು ನಮ್ಮ ಹತ್ರ ಬಂದಿರತಕ್ಕಂಥದ್ದು ವೀಕ್ಷಕರೇ. ಸೊ ಇಂತಹ ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕು. ಸಾಮಾನ್ಯವಾಗಿ ಇದಕ್ಕೆ ಸರಳವಾದಂತಹ ರೀತಿಯಲ್ಲಿ ಏನಾದರೂ ಪರಿಹಾರಗಳಿದ್ದರೆ ಹೇಳಿ ಅಂತಕ್ಕಂಥದ್ದು ಭಾಳ ಜನ ಕೇಳ್ತಾರೆ. ಹಾಗೆ ಸಾರ್ವಜನಿಕವಾಗಿ ಇದು ನಿಮಗೆ ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಅದ್ಭುತವಾದಂತಹ ತಂತ್ರ ವೀಕ್ಷಕರೇ. ನೋಡಿ, ಮೊದಲನೇದಾಗಿ ಏನು ಮಾಡಬೇಕು, ಈ ತಂತ್ರ ಸ್ವರೂಪವನ್ನು ನೀವು ನೋಟ್ ಮಾಡ್ಕೋಬೇಕು. ಯಾಕಂದರೆ ನಂತರ ಗುರುಗಳೇ ಅದು ಹೇಗೆ ಇದು ಹೇಗೆ ಅಂದ್ಬಿಟ್ಟು ವಿಡಿಯೋ ನೋಡಿ ಸುಮ್ಮನೆ ವ್ಯರ್ಥ ಕರೆಯನ್ನು ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ನೀಟಾಗಿ ನೋಟ್ ಮಾಡ್ಕೊಳ್ಳಿ. ತಂತ್ರವಿಧಾನ ಹೀಗಿರ್ತಕ್ಕಂಥದ್ದು. ರವಿವಾರದಂದು, ವಿಶೇಷವಾಗಿ ರವಿವಾರ ಅಂದರೆ ಭಾನುವಾರದ ದಿನ, ಒಂದು ಮಣ್ಣಿನ ತಟ್ಟೆಯಲ್ಲಿ, ದಯವಿಟ್ಟು ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾವುದ್ಯಾವುದೋ ತಟ್ಟೆಗಳನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಆಗೋದಿಲ್ಲ. ಮಣ್ಣಿನ ತಟ್ಟೆಯಲ್ಲಿ ಪ್ರಜ್ವಲಿಸುತ್ತಿರುವಂತಹ ಕೆಂಡಗಳು, ಅಂದರೆ ಕೆಂಡ ತುಂಬ ಕೆಂಡವಾಗಿರಬೇಕು, ಸುಮ್ಮನೆ ಏನೋ ಸಣ್ಣ ಪುಟ್ಟ ರೀತಿಯಲ್ಲಿರ್ಬೋದು, ತುಂಬ ಪ್ರಜ್ವಲಿಸ್ತಿರ್ತಕ್ಕಂತಹ ಕೆಂಡಕ್ಕೆ ಅದರ ಮೇಲೆ, ವಿಶೇಷವಾಗಿ ಅದರ ಮೇಲೆ ಈ ಪಾರಿವಾಳಗಳು ತುಂಬ ಕಡೆ ಸಾಕಿರ್ತಾರೆ ಇವತ್ತೊಂದು ದಿನ ನೋಡಿರ್ತೀರ. ಯಾಕಂದರೆ ಅದೆಲ್ಲಿ ಸಿಗುತ್ತೆ ಗುರುಗಳೇ, ಇದೆಲ್ಲಿ ಸಿಗುತ್ತೆ ಅನ್ನುವಂತಹ ಪ್ರಶ್ನೆ ಬೇಡ. ತುಂಬ ಕಡೆ ಇವತ್ತೊಂದು ದಿನ ಪಾರಿವಾಳಗಳನ್ನು ಸಾಕಿ ಸಾಕುವಂಥದ್ದು, ಪಾರಿವಾಳಗಳನ್ನು ಪೋಷಣೆ ಮಾಡುವಂಥದ್ದು ಬಹಳ ಕಡೆ ಮಾಡ್ತಾರೆ. ಸೊ ಅಂತಹ ಕಡೆ ಹೋಗಿ ಪಾರಿವಾಳದ ಒಣಗಿದಂತಹ ಹಿಕ್ಕೆಗಳು ಹಿಕ್ಕೆಗಳನ್ನು ತಂದು ಸ್ವಲ್ಪ ಅದನ್ನು ಆ ಒಂದು ಕೆಂಡದ ಮೇಲೆ, ಈಗ ನಾವು ಸಾಂಬ್ರಾಣಿ ಹೊಗೆಯನ್ನು ಹೇಗೆ ಹಾಕ್ತೀವಿ ಆ ರೀತಿಯಲ್ಲಿ ಆ ಇಕ್ಕೆಯಿಂದ ಆ ಕೆಂಡದ ಮೇಲೆ ಹಾಕಿ ಇಡೀ ಮನೆಯ ಸುತ್ತ ಹೊಗೆಯನ್ನು ನೀವು ತೋರಿಸುವುದರಿಂದ, ಅದು ವಿಶೇಷವಾಗಿ ಸಂಜಾಕಾಲದಲ್ಲಿ ಮಾಡುವುದರಿಂದ ನಿಮ್ಮ ಮನೆಗೆ ಕಂಪ್ಲೀಟಾಗಿ ನಿಮ್ಮ ಕುಟುಂಬದಲ್ಲಾಗಿರುವಂತಹ ಜಗಳ, ಜಂಜಾಟ, ಪತಿ ಪತ್ನಿ ಯಾವುದೇ ಥರದ ಕ್ಲೇಶಗಳಾಗಿರಲಿ, ಜಗಳಗಳಾಗಿರಲಿ, ದ್ವೇಷಗಳು ಹುಟ್ಟಿರಲಿ, ಅದು ಕೂಡ ಒಂದು ಶಮನಕ್ಕೆ ಬಂದು ಅವರ ಮನಸ್ಸು ಪರಿವರ್ತನೆಯಾಗಿ ಅವರು ನಿಮ್ಮ ಒಂದು ಮನಸ್ಸಿನ ಒಂದು ವ್ಯವಸ್ಥೆಗೆ ಬರುವಂಥದ್ದಾಗ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಮತ್ತೊಂದೇನೆಂದರೆ, ಇದನ್ನು ಮಾಡಿದ ನಂತರ ಇಷ್ಟಕ್ಕೆ ಸರಿ ಹೋಗ್ಬಿಡುತ್ತಾ ಅನ್ನುವಂಥದ್ದಲ್ಲ, ಇದನ್ನು ಮಾಡಿದ ನಂತರ ಒಂದು ಕದಂಬ ವೃಕ್ಷ ಅಂತ ಹೇಳಿ ಬರ್ತದೆ. ಈ ಕದಂಬ ವೃಕ್ಷದ ಟೊಂಗೆಯನ್ನು, ಅಂದರೆ ಒಂದು ಸಣ್ಣ ಬೇರನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಬಾಗಿಲಿಗೆ ಅದನ್ನು ನೇತಾಕಬೇಕಾಗ್ತದೆ.
ಸೊ ಹೀಗೆ ಮಾಡಿದ್ರೆ ಸಾಕು ವೀಕ್ಷಕರೇ, ನಿಮ್ಮ ಕುಟುಂಬ ಕ್ಲೇಶ, ಕುಟುಂಬದಲ್ಲಾಗುವಂತಹ ಜಗಳ ಜಂಜಾಟಗಳು ದೂರ ಆಗ್ತದೆ. ನಿಮ್ಮ ಕುಟುಂಬದಲ್ಲಿ ಸದಾ ಶಾಂತಿ ಅಂತಕ್ಕಂಥದ್ದು ನೆಲೆಸ್ತದೆ. ಈ ಸದಾ ಶಾಂತಿಯಿಂದಾಗಿ ಮನೆಯಲ್ಲಿ ಸಾಮರಸ್ಯ, ಪ್ರೀತಿ, ವಿಶ್ವಾಸ ಅಂತಕ್ಕಂಥದ್ದು ಸದಾ ತಾಂಡವ ಆಡ್ತಾ ಇರ್ತದೆ. ಮತ್ತು ವಂಶ ವಂಶದಿಂದ ಅಭಿವೃದ್ಧಿಯನ್ನು ಕಾಣುವಂಥ ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಾ ವೀಕ್ಷಕರೇ, ಈ ಮಾಹಿತಿಯನ್ನು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಕೌಟುಂಬಿಕ ಸಂಕಷ್ಟಗಳಲ್ಲಿ ನರಳ್ತಾ ಇದ್ದಾರೆ ಅವ್ರುಗಳಿಗೆ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ನಮ್ಮನ್ನು ನೇರವಾಗಿ ಭೇಟಿ ಆಗಬೇಕು ಅಥವಾ ನಮ್ಮೊಟ್ಟಿಗೆ ಮಾತಾಡಬೇಕು ಅನ್ನೋದಿದ್ದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ, ನಿಮ್ಮ ಮುಕ್ತವಾದಂತಹ ವಿಚಾರಗಳನ್ನು ಸಮಾಲೋಚನೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.